ಲೋ ಚಿಂಟು, ಯಾಕಲ್ಲ ಹಿಂಗ್ ಕೂಕೊಂಡಿದ್ಯಾ? ವಾಗಲ್ಲ, ನೆಗಡಿ ಆಗೈತಲ್ಲಿ. ಅದಕ್ಕೆ ಯಾಕೆ ಹಿಂಗ್ ಕೂಕೊಂಡಿದ್ಯಾ? ನೆಗಡಿ ಆಗಿರೋದಕ್ಕೆ ಹಿಂಗ್ ಕೂಕೊಂಡಿದ್ಯಾ? ಲೋ, ಮೂಗಿಗೆ ಮಾತ್ರ ನೆಗಡಿ ಆಗೈತ್ ಕಣೋ, ಬಾಡಿ ಎಲ್ಲ ಹೀಟ್ ಆಗೈತಿ. ಆನು ಇಲ್ಲ, ಊನು ಇಲ್ಲ. ಯಾಕಲ್ಲ ಹಿಂಗೆ ಹೇಳ್ತೀಯ? ಲೋ, ಕಣ್ಣೆಲ್ಲ ಉರಿತಾವ್ ಕಣೋ, ಬಗ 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 ಅಂತವೆ, ಕಾಲೆಲ್ಲ ನೋಯ್ತವೆ. ವಾಶ್ರೂಮಿಗೆ ಹೋಗಕ್ಕಾಗಲ್ಲ, ಮೈಯೆಲ್ಲ ಉರಿತೈತಲ್ಲಿ ನಂಗೆ. ಕೆಂಡ ಇಕ್ಕಣಂಗ ಆಗೈತಿ, ಮೂಗಿಗೆ ಮಾತ್ರ ಕೋಲ್ಡ್ ಆಗೈತ್ ಕಣೋ. ಏನ ಮಾಡೋದ್ ನಾನು? ರಾತ್ರಿ ಎಲ್ಲ ಸೀನು, ಬೆಳಗ್ಗೆ ಆದ್ರೆ ಸೀನು. ಅಕ್ಷಿ ಅಕ್ಷಿ ಅಕ್ಷಿ, ಗೊರ್ರ ಗೊರ್ರ ಸರ್ರ ಸರ್ರ ಅಂತ ಬಣ್ಣೆ ಸೀತಿರ್ತೀನಿ. ಇವಾಗ ಆಸ್ಪತ್ರೆಗೆ ಹೋಗ್ಬೇಕು ತಾನೆ? ಆಸ್ಪತ್ರೆಗೆ ಹೋಗು. ಆಸ್ಪತ್ರೆಗೆ ಹೋದ್ರೆ ಅವ ಇಂಜೆಕ್ಷನ್ ನೆಟ್ಟುತ್ತಾನೆ, ಮಾತ್ರೆ ಕೊಡ್ತಾನೆ. ನಾನ್ ತತ್ತೀನಿ, ಮಾತ್ರೆ ನುಂಗ್ತೀನಿ. ಮಾತ್ರೆ ನುಂಗಿ ಇನ್ನೂ ಹೀಟ್ ಆಗ್ತೈತ್ ಕಣೋ. ನೆಗಡಿ ಕಡಿಮೆ ಆಗ್ತೈತಿ, ಇನ್ನೊಂದ್ ದಿವಸ ಕಾಲ ನೆಗಡಿ ಬರ್ತೈತಿ. ಅದಕ್ಕೆ ಹೇಳೋದು ಚೆನ್ನಾಗಿ ತಿನ್ನೋ ಅಂತ. ಎಲ್ಲ ತಿಂತೀನಿ. ಲೋ ಚಿಂಟು, ನಿನ್ಗೆಲ್ಲ ಜಾಸ್ತಿ ಹೀಟ್ ಆಯ್ತ್ ಕಣೋ. ಜಾಸ್ತಿ ಹೀಟ್ ಆಗಿ ನೆಗಡಿ ಐತಿ. ಏನಂತ ತಿಂದೆ ಹೇಳು ನೋಡೋಣ. ನಾನು ಅವತ್ತು ಚಿಕನ್ ತಿಂದೆ, ಆಮೇಲೆ ಬದನೆಕಾಯಿ ಬಜ್ಜೆ ಉಂಡೆ, ಆಮೇಲೆ ನುಗ್ಗೆಕಾಯಿ ಸಾರು ತಿಂದೆ. ಸಾಕಲ್ಲಪ್ಪ, ಸಾಕೆ. ಇನ್ನು ಏನಂತ ತಿಂದು? ಹನುಮಂತಜ್ಜ ಕೊಡ್ತು ಅಂತ ನೀನ್ ತಿಂದೆ. ರಾಮ ಭಗವಂತ, ಏನಲ್ಲ ಭಯ ಭಕ್ತಿ ಐತಿ ನಿನಗೆ. ಕೋಳಿ ಸಾರ ತಿಂದೈತಿ, ನುಗ್ಗೆಕಾಯಿ ತಿಂದೈತಿ, ಬದನೆಕಾಯಿ ತಿಂದೈತಿ, ಇತ್ಲಾಗ ಮೀನ್ ತಿಂದೈತಿ, ಎಲ್ಲ ಉಷ್ಣದ್ದೇ ತಿಂದ್ರೆ ಇನ್ನೆಲ್ಲ ತಂಪಾಗ್ಬೇಕು ನಿಂಗೆ. ಆಗೈತಲ್ಲೋ ಮೂಗು ತಂಪು. ಲೋ ಲೋ ಪೆದ್ದ, ನಿನಗೆ ಹೇಳ್ತಿರೋದು ಅರ್ಥ ಆಗ್ತೈತಾ? ಇಷ್ಟೆಲ್ಲ ತಿಂದು ನಿನ್ ಬಾಡಿ ಹೀಟ್ ಆಗಿದ್ಮೇಲೆ ಹೀಟಿಗೂ ನೆಗಡಿ ಆಗ್ತೈತ್ ಕಣೋ. ಅದಕ್ಕೆ ನೀನ್ ನೆಗಡಿ ಆಗಿರೋದು. ಹೀಟಿಗೆ ನೆಗಡಿ ಆಗ್ತೈತೆ? ಹ್ಞೂ, ಹೀಟಿಗೂ ನೆಗಡಿ ಆಗ್ತೈತೆ. ಬಾಡಿನ ತಂಪ ಇಕ್ಕ. ತಂಪ್ ಮಾಡ್ಕೋಬೇಕಂದ್ರೆ ಏನ್ ಮಾಡ್ಬೇಕು? ಕಾಮ್ ಕಸ್ತೂರಿ ಬೀಜ ನೆನಾಕೊಂಡ್ ಕುಡಿದ್ರೆ ಬಾಡಿ ತಂಪಾಗ್ತೈತಂತೆ ಕಣೋ. ನಾನು ಎಲ್ಲಿ ಹುಡ್ಕೊಂಡು ಹೋಗೋಣ ಅವನ್ನ? ಲೋ, ಮೆಂತ್ಯ ನುಂಗಲ್ಲ, ನನಗೇನ್ ಬೇದಿ ಆಗ್ತೈತೆ? ಹ್ಞೂ, ಮೆಂತ್ಯನ ನೆನಾಕಿ ನೀರ್ ಕುಡಿ, ತಂಪಾಗ್ತೈತಿ. ಇನ್ನೊಂದ್ ಗೊತ್ತೇನೋ, ಬಾಡಿ ತಂಪಾಗ್ಬೇಕಂದ್ರೆ ಹೆಸರು ಬೇಳೆ ನೆನಾಕೊಂಡ್ ತಿನ್ನು, ಎಳ್ನೀರ್ ಕುಡಿ, ಬಟರ್ ಫ್ರೂಟ್ ಜ್ಯೂಸ್ ಕುಡಿ, ಆಮೇಲೆ ಸಪೋಟ ತಿನ್ನು, ಆಮೇಲೆ ದಂಟಿನ ಸೊಪ್ಪಿನ ಸಾರು ತಿನ್ನು. ಎಲ್ಲ ತಂದ್ಕೊಡು ಮತ್ತೆ ತಿಂತೀನಿ. ಅಲ್ಲ ನೋಡ, ಇವನಿಗೆ ಹಂಗೈತೆ. ಹೇಳ್ಬೋದಪ್ಪ ಇಂಥ ತಿನ್ನು ಅಂತಂದು, ಅದನ್ನೆಲ್ಲ ತಂದ್ಕೊಡಕ್ಕಾಗ್ತೈತೇನು? ಮತ್ತೆ ಬಾಯಿ ಮುಚ್ಕೊಂಡು ಸುಮ್ಮನಿರು. ಅಲ್ಲ, ನೀನೇ ನೆಗಡಿ ಆಗೈತೆ ಅಂತ ಹೇಳೋನು ನೀನೆ, ಹೀಟ್ ಆಗೈತೆ ಅಂತ ಹೇಳೋನು ನೀನೆ. ಏನೋ ಸೊಲ್ಯೂಷನ್ ಕೊಟ್ರೆ ನೀನ್ ಈ ಪಾಟಿ ರೇಗಾಡ್ತಿ ಹೋಗಲ್ಲ. ಯಾವ್ದನ ಒಳ್ಳೆ ಮನೆ ಮದ್ದು ಹೇಳ. ಎಲ್ಲಿಲ್ವೆ ಮೆಂತೆ ನೆನಕೊಂಡು ನೀರು ಕುಡಿ ಅಂತಂದ.
ಏನೋ ಹೇಳ್ತೀರಪ್ಪ. ನೋಡ್ ಚಿಂಟು, ಒಂದ್ 3 ತಿಂಗಳು ಮೆಂತೆ ನೆನಾಕೊಂಡು ನೀರು ಕುಡಿದಿ ನಾನು. ಮತ್ತೀಗ ಏನು ನಿನಗೆ ಉಷ್ಣ ಆಗಲ್ಲ, ತಂಪಿರ್ತೈತೆ ಬಾಡಿ. ವಾಗಷ್ಕೆ 3 ತಿಂಗಳು ನೆನಕೊಂಡು ಕುಡಿಬೇಕಂತೆ. ಮೆಂತೆ ತಂದ್ಬಿಟ್ಟು 3 ತಿಂಗಳು ಕುಡಿದ್ಬಿಟ್ಟು ಬಾಡಿ ತಂಪಾಗಿ ಆಮೇಲೆ ಮೂಗ್ನಾಗು ಎಲ್ಲ ಚೆನ್ನಾಗಿ ಸೋರ್ಲಿ ಅಂತಂದ. ಏ, ಹಂಗಲ್ಲ ಕಣ ಹೇಳಿದ್ದ. ಹೋಗ, ನಾನು ನಮ್ಮ ಅಜ್ಜಿ ಕೇಳ್ತೀನಿ, ಕೇಳ್ಕ ಹೋಗ್. ನಮ್ಮ ತಾಯಿನ ಕೇಳಬೇಡ ನೀನು. ಈಗಿನ ಕಾಲದಾಗೆ ಒಳ್ಳೇದು ಹೇಳಕ್ ಹೋಗ್ಬಾರ್ದು, ನಮ್ಮ ಮೇಲೆ ರೇಗಾಡ್ತಾರೆ.